ಡಾಕ್ಟರ್ ಸೂರಜ್ ರೇವಣ್ಣ ತಮ್ಮ ಅಭಿಮಾನಿಗಳೊಂದಿಗೆ ಹುಟ್ಟು ಹಬ್ಬವನ್ನು ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಎನ್ಎಲ್ಸಿ ಸೂರಜ್ ರೇವಣ್ಣ, ಮಾತೃಭೂಮಿ ವೃದ್ಧಾಶ್ರಮದ ಮುಖ್ಯಸ್ಥರಾದ ಜೈ ಹಿಂದ್ ನಾಗಣ್ಣ, ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ದೀಪಕ್ ಪುಟ್ಟಸ್ವಾಮಿಗೌಡ, ದೊಡ್ಡ ಮತ್ತಿಘಟ್ಟ ಮಂಜಣ್ಣ, ನೆಟ್ಟಕೆರೆ ನಾಗರಾಜು, ಬಿಂಡೇನಹಳ್ಳಿ ಲೋಕೇಶ್, ಜೋಗಿಪುರ ಅಭಿಷೇಕ್, ಈಶ್ವರ್, ವಿಕಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ಜನ್ಮದಿನ ಸಂತೋಷದ ಶುಭ ಸುದಿನ, ಈ ಸುದಿನ ನಿಮ್ಮ ಜನ್ಮದಿನ. ಜನ್ಮದಿನದ ಶುಭಾಶಯಗಳು. ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ಶುಭ ಕೊಡ್ತದೆ.
ಅಲ್ಲೇ ರೀ, ಅಲ್ಲೇ ರೀ, ಬರ್ಬೇಡಿ.
ಬರಕ್ಕಿಂತ ನೀನು ಬರ್ತಾನೆ. ಬಾ, ಈ ಕಡೆ ಇಸ್ಕೊ, ಇಸ್ಕೊ, ಇಸ್ಕೊ. ಸದೃದಯರು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಮಣ್ಣಿನ ಮಗದಂಥ ಶ್ರೀಮತಿ ಚೆನ್ನಮ್ಮ ದೇವೇಗೌಡರವರ ಮೊಮ್ಮಗ ಹಾಗೂ ಶ್ರೀಮತಿ ಭವಾನಿ ರೇವಣ್ಣನವರ ಸುಪುತ್ರ ಶ್ರೀಯುತ ಸೂರಜ್ ರೇವಣ್ಣನವರದ್ದು ಇವತ್ತು ಜನ್ಮದಿನ ಇದೆ. ಅವರಿಗೆ ಜನ್ಮದಿನದ ಶುಭಾಶಯ ಕೊಡ್ತಾ ಪುಣ್ಯಾತ್ಮರು, ನಾವು ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಾವು ಯಾವ ದೇವಾಲಯಕ್ಕೂ ಸಹ ಹೋಗಬೇಕಾದ ಅವಶ್ಯಕತೆ ಇಲ್ಲ. ನಾವು ಮಾಡಿದಂಥ ದಾನ ಧರ್ಮ ಪಾಪ ಪುಣ್ಯ ನಮ್ಮೊಟ್ಟಿಗೆ ಬರುತ್ತೆ. ಇವತ್ತು ಪುಣ್ಯಾತ್ಮರು ಯಾವಾಗಲೂ ದೇವ್ರ ಮೇಲೆ ಹೂವು ತಪ್ಪಿದ್ರು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಪುಣ್ಯಾತ್ಮರು ನಮ್ಮ ಮಾತೃಭೂಮಿ ಉಚಿತ ವೃದ್ಧ ಪ್ರತಿ ವರ್ಷ ಅವರ ಜನ್ಮದಿನದಂದು ಇಲ್ಲಿಗೆ ಬಂದು ಎಲ್ಲ ಹಿರಿಯರ ಒಂದು ಆಶೀರ್ವಾದ ಪಡೆದು ಹೋಗ್ತಿದ್ದಾರೆ. ದೇವರು ಅವರಿಗೆ ಅವರ ಕುಟುಂಬ ವರ್ಗದವರಿಗೆ ಸಕಲ ಐಶ್ವರ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಸಕಲ ಕೊಟ್ಟು ಕಾಪಾಡಲಿ ಅಂತ ನಾವು ಸಹ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಿಂದ ಬರಲಿ. ಚಪ್ಪಾಳೆ ಜೋರಾಗಿ. ದೀಪ ಹಚ್ಬಿಡೋಣ, ದೀಪ ಹಚ್ಬಿಡೋಣ, ದೀಪ ಹಚ್ಚಿ, ದೀಪ ಹಚ್ಚಿ. ಅಕ್ಷತೆ ಕೊಡು, ಅಕ್ಷತೆ ಕೊಡು ಎಲ್ಲರಿಗೂ. ಅಕ್ಷತೆ ಕೊಡು. ಬರ್ಲಿ ಜೋರ ಚಪ್ಪಾಳೆ. ಅವರಿಗೆ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ಎಲ್ಲ ವಯೋವೃದ್ಧರು
ಅಲ್ಲೇ ರೀ, ಕತ್ತಾಳಿ ನಾಣಕ್ಕೆ ಬೇಡ ಬೇಡ.
ಆರತಿ ಮಾಡಿ, ಆರತಿ ಮಾಡಿ ಬಾಯಿ.
ಒಂದು ನಿಮಿಷ ತಡ್ರಿ.
Wish you happy and prosperous new year ಅಂತ ಅವ್ರಿಗೆ ಶುಭ ಕೋರ್ತಾ, ವರ್ಷ ವರ್ಷ ನಾನು ಈ ಎಲ್ಲೇ ಹೋಗಲಿ, ಯಾವುದೇ ಕಾರ್ಯಕ್ರಮ ಭಾಗವಹಿಸಲಿ, ನಮ್ಮ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ಬಂದು ಭೇಟಿ ಕೊಟ್ಟು ನಮ್ಮ ಅಭಿಮಾನಿಗಳ ಬಳಗ ವತಿಯಿಂದ ಅವ್ರ ಕೈಲಾದಂಥ ಒಂದು ಸಹಾಯ ಹಸ್ತನ, ಒಂದು ಪ್ರೋತ್ಸಾಹ ಹಸ್ತನ ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀವಿ. ಅವ್ರ ಜೊತೆ ನನಗೆ ಒಂದು ಬ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಂಥ ಒಂದು ಸಮಾಧಾನ ಇನ್ನೆಲ್ಲೂ ಸಿಗಲ್ಲ ಅಂತ ಹೇಳ್ತಾ, ಅವ್ರ ಜೊತೆ ನಾಲ್ಕು ಮಾತು ಮಾತಾಡಿ, ಅವ್ರ ಜೊತೆ ಏನು ಅವ್ರ ಕಷ್ಟ, ಅವ್ರೇನು ಒಂದು ಅವರ ಸಂಕಷ್ಟಗಳೇನಿದ್ರು ಅದಕ್ಕೆ ಸ್ಪಂದಿಸ್ತಾ, ನಮ್ಮೆಲ್ಲ ಹುಡುಗರು ಅಭಿಮಾನಿಗಳು ಇವತ್ತು ಏನು ಪಾಪ ನಮ್ಮ ಯುವಕ ಮಿತ್ರರು ವಿಶೇಷವಾಗಿ ಈ ಒಂದು ಸಮಾಜ ಸೇವೆ ಕಾರ್ಯಕ್ರಮಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ತೊಡಗಿಸ್ಕೊಳ್ಳಿ, ಇನ್ನೂ ಹೆಚ್ಚಿನ ರೀತಿ ಇದ್ರ ಬಗ್ಗೆ ಅವರು ಪ ಅವರು ತಲೆ ತಲೆ ಕೆಡಿಸ್ಕೊಂಡು ಮಾಡಲಿ ಅಂತ ಹೇಳ್ತಾ, ನಮ್ಮ ಪ್ರೋತ್ಸಾಹ ಸದಾ ಅವ್ರಿಗಿರುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ.
ಮಾಡ್ತೀವಿ ಅಣ್ಣರ ಹತ್ರ ಅವ್ರ ಹೆಸರು ಚಿರಋಣಿ ಆಗಬೇಕು ಅಂತಂದ್ರೆ ನಮಗೆ ಜಾಗ ಬೇಕು. ಇದು ಖಾಲಿ ಮಾಡ್ಬೇಕಂತ ಹೇಳ್ತಾರೆ ಮುಂದಿನ ತಿಂಗಳು, ಆಚೆ ತಿಂಗಳಲ್ಲಿ. ದಯವಿಟ್ಟು ಪುಣ್ಯ ಬರುತ್ತೆ. ನೀವು ಏನೇ ಮಾಡಿದ್ರು ನಮಗೆ ಒಂದು ವೃದ್ಧಾಶ್ರಮಕ್ಕೆ ಆಗ್ಲಿಂದಲೂ ನಿಮ್ಮ ಹೆಸರು ಹೇಳ್ಕೊಂಡು ನಾವು ನಾವು ಇದು ಮಾಡ್ತಾ ಇದೀವಿ. ದಯವಿಟ್ಟು ಒಂದು ಜಾಗ ಕೊಡಿಸ್ಬಿಟ್ರೆ.
ರೇವ ಮಾನ್ಯ ರೇವಣ್ಣ ಸಾಹೇಬ್ರ ಗಮನಕ್ಕೂ ಕೂಡ ಇದು ತಂದಿದ್ದೀವಿ. ಇನ್ನೊಂದೆಲ್ಲ ಹಾಸನಲ್ಲಿ ಒಂದು ಮಾಡಿದ್ದೀರಲ್ವಾ, ಕೆ ಕೆ ಆರ್ ಪೇಟೆ ಮುಂದೆ ಎಲ್ಲ ಒಂದು ಮಾಡೋದು ನೋಡಿದ್ದೀನಿ ಅದನ್ನ.
ಕೇರ್ಪೇಟೆ, ಕೇರ್ಪೇಟೆ, ಕೇರ್ಪೇಟೆ.
ಅದೇ ಅಲ್ಲೂ ಅದು ನಿಮ್ಮ ಸ್ವಂತ ಜಾಗ, ಅದು ಅದು ಬಾಡಿಗೆ ಕೊಡ್ತಾಯಿದ್ದೀರಾ?
ಹ್ಞೂ, ಇಲ್ಲ ಇಲ್ಲ, ಅದು ಬಾಡಿಗೆ ಇಪ್ಪತ್ತೆರಡು ಸಾವಿರ, ಇದು ಹನ್ನೆರಡು ಸಾವಿರ ಬಾಡಿಗೆ.
ಆಯಿತು. ಎಲ್ಲರೂ ಒಂದು ಈ ಥರ ಸಮಾಜ ಸೇವೆ ಮಾಡಿರ್ತಾರಂಥ ನಮ್ಮ ಇವ್ರಿಗೆ ಒಂದು ಜಾಗನ ಒಂದು ವ್ಯವಸ್ಥೆ ಮಾಡೋಂಥ ಕೆಲಸ ಮೊನ್ನೆ ರೇವಣ್ಣ ಸಾಹೇಬರು ಕೂಡ ತಲೆಗೆ ಹಾಕೊಂಡಿದ್ದಾರೆ. ಇಲ್ಲಿ ಎಷ್ಟೊಂದು ಸಿ ಎಸ್ ಐಟ್ಗಳು ಇವೆಲ್ಲ ಬರ್ತಿರ್ತವೆ, ಯಾವ್ದಾದ್ರು ಒಂದು ಅದಕ್ಕೆ ಅವರು ಅವಕಾಶ ಮಾಡೋಣ ಅಂತ ಮೊನ್ನೆ ಮಾತಾಡಿದ್ದಾರೆ. ಅದನ್ನು ರೇವಣ್ಣ ಸಾಹೇಬ್ರ ಹತ್ರ ಸೀರಿಯಸ್ ಆಗಿ ತಲೆ ಕೆಡಿಸ್ಕೊಂಡು ಅದೇನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಹೇಳ್ತಾರೆ.